Welcome to my channel. Today special ಹಿತಕಿದ ಅವರೇಬೇಳೆ ಚಿಕನ್ ಸಾಂಬಾರ್. ಬೇಕಾದ ಪದಾರ್ಥಗಳು: ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಧನಿಯಾ ಪೌಡರ್, ತೆಂಗಿನಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಚಕ್ಕೆ ಲವಂಗ, ಟೊಮೊಟೊ, ಹುರುಗಡಲೆ, ಈರುಳ್ಳಿ, ಹಿತಕಿದ ಅವರೇಬೇಳೆ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು. ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಬಟ್ಟಲು ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ಬಳಿಕ ಈರುಳ್ಳಿಯನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳೋಣ. ಚೆನ್ನಾಗಿ ಫ್ರೈ ಆದ ಬಳಿಕ ಚಿಟಿಕೆ ಅರಿಶಿಣವನ್ನು ಸೇರಿಸೋಣ. ಈರುಳ್ಳಿ ಚೆನ್ನಾಗಿ ಬೆಂದ ನಂತರ ತೊಳೆದಿರುವ ಚಿಕನನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. 10 ನಿಮಿಷಗಳು ಬಿಡಬೇಕು ನೀರು ಸುಂಡಲು. ನೀರು ಸುಂಡುವಷ್ಟರಲ್ಲಿ ಮಸಾಲೆಯನ್ನು ರುಬ್ಬಿಕೊಳ್ಳೋಣ. ತೆಂಗಿನಕಾಯಿ ತುರಿ ಒಂದು ಬಟ್ಟಲು, 2 ಚಮಚ ಹುರುಗಡಲೆ, 2 ಪೀಸ್ ಲವಂಗ, 1 ಇಂಚು ಚಕ್ಕೆ, 5 ಹಸಿರು ಮೆಣಸಿನಕಾಯಿ, 1 ಇಂಚು ಶುಂಠಿ, 20 ಎಸಳು ಬೆಳ್ಳುಳ್ಳಿ, ಕಾಲು ಚಮಚ ಮೆಣಸು, ಅರ್ಧ ಈರುಳ್ಳಿ, 1 ಟೊಮೊಟೊ, 1 ಚಮಚ ಗಸಗಸೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ನೀರನ್ನು ಸೇರಿಸಿ ರುಬ್ಬಿಕೊಳ್ಳೋಣ. ಮಸಾಲೆ ರೆಡಿ ಇದೆ. ಮತ್ತೊಂದು ಕಡೆ ಚೆನ್ನಾಗಿ ಕುದಿಯುತ್ತಿದೆ. ಇದಕ್ಕಿರುವ ಅವರೆಬೇಳೆಯನ್ನು ಸೇರಿಸೋಣ. ಒಂದು ಬಟ್ಟಲು ಅವರೆಬೇಳೆ, ಒಂದು ಬಟ್ಟಲು ಮೆಂತ್ಯ ಸೊಪ್ಪನ್ನು ಸೇರಿಸಿ ಮತ್ತು 5 ನಿಮಿಷ ಬಿಡಬೇಕು. 5 ನಿಮಿಷಗಳ ನಂತರ ನೋಡೋಣ. ಚೆನ್ನಾಗಿ ನೀರು ಸುಂಡಿರುತ್ತದೆ. ರುಬ್ಬಿರುವಂಥ ಮಸಾಲೆಯನ್ನು ಸೇರಿಸೋಣ. 5ರಿಂದ 6 ಚಮಚ ಧನಿಯಾ ಪೌಡರ್, ರುಬ್ಬಿರುವಂಥ ಮಸಾಲೆ, ತೊಳೆದ ಜಾರಿನ ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಆದ ಬಳಿಕ ಕಾಯಿಸಿರುವ ಬಿಸಿ ನೀರನ್ನು ಸೇರಿಸೋಣ.
ಒಂದು ಚೊಂಬಿನಷ್ಟು ನೀರನ್ನು ಸೇರಿಸಿರುತ್ತೇನೆ. ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಪ್ಲೇಟನ್ನು ಮುಚ್ಚಿ 10 ನಿಮಿಷ ಕುದಿಯಲು ಬಿಡಿ. 10 ನಿಮಿಷಗಳ ನಂತರ ನೋಡಬಹುದು, ಚೆನ್ನಾಗಿ ಬೆಂದಿದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಸೇರಿಸಿ ಸವಿಯಲು ಸಿದ್ಧವಾಗಿದೆ. ರಾಗಿ ಮುದ್ದೆ ಜೊತೆ ಹಿತಕಿದ ಅವರೇಬೇಳೆ ಚಿಕನ್ ಸಾಂಬಾರು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.